ಅವಾಯ್ಡ್ ಮಾಡಿಲ್ಲ ಅಂದ್ರೆ ಕೆಳಗಡೆ ಹೋಗ್ಬಿಡೋದು ಬಸ್.
ಪರಿಸ್ಥಿತಿ ತಾವು ನೋಡ್ಬೋದು ಈ ರೀತಿ.
ಸರ್, ಏನಣ್ಣ ಏಟ್ ಬಿದ್ದಿದೆಯಾ ಸರ್?
ಇಲ್ಲ ಇಲ್ಲ ಇಲ್ಲ, ಯಾರಿಗೇನಾಗಿಲ್ಲ. ಶಿರಾಡಿ ಘಾಟ್ನಲ್ಲಿ ಏನೊಂದು ಶಿರಾಡಿ ಘಾಟ್ ಇದೆ, ಆ ಶಿರಾಡಿ ಘಾಟಲ್ಲಿ K S R T C bus ಮತ್ತು ಒಂದು ಕಾರಿನ ನಡುವೆ ಒಂದು ಭೀಕರ ಅಪಘಾತ ನಡೆದಿರ್ತದೆ. ಆ ಭೀಕರ ಅಪಘಾತದಲ್ಲಿ ಯಾವುದೇ ಥರದ ಸಾವು ನೋವುಗಳು ಏನು ಸಂಭವಿಸಿರಲ್ಲ. ಆ ಕಾರ್ನ ಪರಿಸ್ಥಿತಿ ತಾವು ನೋಡ್ಬೋದು ಈ ರೀತಿ ಇದೆ ಕಾರ್. ಶಿರಾಡಿ ಘಾಟ್, ಶಿರಾಡಿ ಘಾಟ್ನಲ್ಲಿ ಇವತ್ತಿನ ದಿನ ನಡೆದಂಥ ಘಟನೆ ಇದು. ಶಿರಾಡಿ ಘಾಟ್ನಲ್ಲಿ ಕಾರ್ ಮತ್ತು K S R T C bus. Car ಹೆಸರೇನು brother?
E T S.
Etios Etios car ಮತ್ತು K S R T C bus. But ಯಾವುದೇ ಥರದ ಅನಾಹುತ ನಡೆದಿಲ್ಲ. ಬಟ್ ಭಾರಿ ದೊಡ್ಡ ಒಂದು ಅವಘಡ. ಬನ್ರೇ ಡ್ರೈವರ್ ಸಾಹೇಬ್ರೆ, ಬರ ಕೇಳಿ ಬರ ಕೇಳಿ, ಕೆಳಗೆ ಕಳಿಸ್ಬಿಡಿ ಇವ್ರೆ, ಕೆಳಗೆ ಕಳಿಸ್ಬಿಡಿ, ಕೆಳಗೆ ಕಳಿಸಿ ಬಸ್ಸ.
ಬ್ರೇಕು ಗೀಕು ಎಲ್ಲ ಕರೆಕ್ಟಾಗಿದೆಯಾ ನೋಡು. ಬ್ರೇಕ್ ಎಲ್ಲ ಕರೆಕ್ಟಾಗಿದೆಯಾ? ಯಾಕಮ್ಮೆಲ್ಲ ಮತ್ತೆ ಇವ್ರನ್ನ ಎಲ್ಲಿ ಬಂಡಿ ಹತ್ರ ನಿಲ್ಲಿಸಿ, ಎಲ್ಲಿ ಇಳಿಸ್ಬಿಟ್ಟು ತಿರ್ಸಿ ಬಂದ್ಬಿಡು. ನಾನು ಗಾಡಿ ಒಳಗೆ ಇಟ್ಕೊಂಡಿದ್ದೆ, ಬೈಕಲ್ಲಿ ಇಟ್ಕೊಂಡಿದ್ದೀನಿ.
ಬನ್ನಿ ಬನ್ನಿ ಬ್ರದರ್ ಬನ್ನಿ.
ಬರ್ರಿ ಹೋಗ್ರಿ.
ಸರ್, ಏನಣ್ಣ ಏಟ್ ಬಿದ್ದಿದೆಯಾ ಸರ್?
ಇಲ್ಲ ಇಲ್ಲ ಇಲ್ಲ, ಯಾರಿಗೇನಾಗಿಲ್ಲ.
ಹೋಗ್ಲಿ, ಫಾಸ್ಟ್ ಓದ್ತಾ ಇರ್ಬೇಕು, ಮತ್ತೆ ಮತ್ತೆ ನೋಡ್ಬೇಡಿ. ಗಾಡಿ ಜಾಮ ಸೈಡಿಗೆ ಹೋಗು ತೇಜ, ಏ ತೇಜ ಸೈಡಿಗೆ ಹೋಗು.
ಥರದ ಜೀವಹಾನಿ ಆಗಲಿ, ಪ್ರಾಣಹಾನಿ ಆಗಲಿ, ಅಥವಾ ಯಾವುದೇ ಥರದ ಏನೇ ಇದಾಗಿರಲ್ಲ. ಆದಷ್ಟು ನಾನು ಪ್ರತಿ ವಿಡಿಯೋದಲ್ಲೂ ಸಹ ಹೇಳ್ತೀನಿ, ವಾಹನ ಚಲಾವಣೆನ ನಮ್ಮ ಮಲೆನಾಡು ಭಾಗದಲ್ಲಿ ಘಾಟ್ ಸೆಕ್ಷನ್ನಲ್ಲಿ ಮಾಡುವಾಗ ತುಂಬ ಜಾಗರೂಕರಾಗಿ ಮಾಡಿ ಅಂತ ಹೇಳಿ ಈ ಮುಖಾಂತರ ತಿಳಿಸ್ತೀನಿ. ನಮಸ್ತೆ ಸ್ನೇಹಿತರೆ.
ಮುಂದೆ ಉಳಿದಂತೆ ಈಗ ಏನಾಗಿದೆ ಅದರದ್ದು ಪ್ರತಿಯೊಂದನ್ನು ಸಹ ಗಾಡಿನ ಪೊಲೀಸ್ ಸ್ಟೇಷನ್ಗೆ ಕಳಿಸುವಂಥ ಕೆಲಸನೂ ಸಹ ನಾವು ಮಾಡ್ತೀವಿ. ನಮಸ್ತೆ.